ಸರ್, ಸತತ ಇಪ್ಪತ್ತೆಂಟು ಗಂಟೆಗಳ ನಿರಂತರ ಕಾರ್ಯಾಚರಣೆ ನಡೆಸಿದ್ದಾರೆ ಇಡಿ ಅಧಿಕಾರಿಗಳು.
ಆರಾಮ್ಸೆ ಆರಾಮ್ಸೆ, ಯಾರು ಇದು ಮಾಡ್ಬೇಡಿ.
ಕ್ವಶನ್ ಮಾಡಿದ್ರ ಸರ್ ನಿಮ್ಮನ್ನ ಅಥವಾ ಏನೋ ಏನ್ ಮಾಡಿದ್ರು ಪರಿಶೀಲನೆ ಹೇಗೆ?
ಸಾಕಷ್ಟು ಕ್ವಶನ್ಗಳು ಕೇಳಿದ್ರು. ಅವ್ರು ಡ್ಯೂಟಿ ಅವ್ರು ಮಾಡಿದ್ದಾರೆ. ಅವ್ರು ಮಾಡ್ಬೇಕಾದ್ರೆ ಅವ್ರ ಡ್ಯೂಟಿ ಇತ್ತು, ಡ್ಯೂಟಿ ಮಾಡಿದ್ದಾರೆ. ಯಾಕಂದ್ರೆ ಇದು ನಡೆಯುವಂಥದ್ದು ಇನ್ನು ಹಿಂದಿನ ಕೈಯ ಕೈಗಳೇ ಬೇರೆ. ಯಾಕಂದ್ರೆ ನಮಗಾಗಲೇ ಯಾವ ಕೇಸ್ ಹಾಕ್ಬೇಕು ಎಲ್ಲ ಕೇಸು ಹಾಕಿ ಮುಗಿಸಿದ್ರು ನಮ್ಮ ಮೇಲೆ. ಇದೆಲ್ಲ ಹಿಂದೆ ರಾಜಕೀಯ ಷಡ್ಯಂತ್ರ ಇದಷ್ಟು. ಇಂಥ ಸತ್ಯಮೇವ ಜಯತೆ ಅನ್ನೋದೊಂದು ಇರ್ತಲ್ಲ, ಸತ್ಯ ಯಾವತ್ತಿದ್ರು ಸತ್ಯ ಆಗೋದೆ. ಅವ್ರು ಇಷ್ಟು ಮಾಡಿದ್ರು ಕೂಡ ನನ್ನ ಮನೆಯೊಳಗೆ ಒಂದು ದೀಡ್ ಲಕ್ಷ ರೂಪಾಯಿ ಇದ್ದು ಹುಡುಕಿದ್ರು, ಎಲ್ಲ ಹುಡ್ಕೊಂಡ್ರು.
ಎಷ್ಟು ತಗೊಂಡೋಗಿದ್ದಾರೆ ಸರ್ ಕ್ಯಾಶ್?
ಇಲ್ಲ, ತಗೊಳ್ಳಿಲ್ಲ. ನಾನು ಏನು ರಿಕವರಿ ಯಾವುದು ರಿಕವರಿ ಮಾಡಿಲ್ಲ. ಯಾಕಂದ್ರೆ ನನ್ನ ಹತ್ರ ಅಂತ ಡಾಕ್ಯುಮೆಂಟ್ಸ್ ಇಲ್ಲ. ನಾನು ಯಾವ ದೊಡ್ಡ ಬಿಸ್ನೆಸ್, ನಾನು ಏನು ದೊಡ್ಡ ಬಿಸ್ನೆಸ್, ಪ್ಯೂರ್ಲಿ ಅಗ್ರಿಕಲ್ಚರಿಸ್ಟ್ ನಾನು. ನಾವು ಅಗ್ರಿಕಲ್ಚರ್ ಬಿಟ್ಟರೆ ಇವತ್ತು ನನ್ನ ಜೀವನದಾಗ ಇನ್ನೊಂದು ಉದ್ಯೋಗ ನನಗೆ ಯಾವುದೂ ಗೊತ್ತಿಲ್ಲ.
ಸರ್, ಸತತ ಇಪ್ಪತ್ನಾಲ್ಕು ಗಂಟೆಗಳ ಶೋಧ ಕಾರ್ಯಾಚರಣೆ ಮಾಡಿದ್ದಾರೆ ಮನೆ ಒಳಗಡೆ ಅಂದ್ರೆ ಸುಮ್ಮನೆ ನಾರ್ಮಲ್ ಆಗಿ ಏನು ಸಿಕ್ಲಿಲ್ಲ ಅಂದ್ರೆ ಎರಡು ಅವರ್ ಮೂರು ಅವರ್ ಹೊರಟ್ಬಿಡ್ಬೋದು.
ಯಾವ ಯಾವ
ಬಟ್ ಟ್ವೆಂಟಿ ಫೋರ್ ಅವರ್ಸ್ ಮಾಡಿದ್ದಾರೆ. ಯಾಕಂದ್ರೆ ನೆನ್ನೆ ಸ ಬೆಳಗ್ಗೆ ಏಳು ಗಂಟೆಯಿಂದ ಇವತ್ತವರೆಗೂ ಮಾಡಿದ್ದಾರೆ.
ಅವ್ರಿಗೆ ಅವ್ರಿಗೆ ಏನೇನು ಬೇಕಾಗಿತ್ತು, ಏನು ಹುಡುಕ್ಬೇಕಾಗಿತ್ತು ಎಲ್ಲ ಹುಡುಕಿದ್ರು. ಬಟ್ ನನ್ನ ಹತ್ರ ಅಂತೂ ಯಾವುದೂ ಸಿಕ್ಕಿಲ್ಲ.
ಸರ್ ಯಾವ ಕೇಸಿಗೆ ಸಂಬಂಧಪಟ್ಟಾಗ ಈ ದಾಳಿ ಅಂತ ಏನಾದ್ರು ಮಾಹಿತಿ ಗೊತ್ತಾ
ಏ ಅವರು ಹೇಳೋದೊಂದು ಅಥವಾ ಮಾಡ್ತಾ ಇರೋದು ಬೇರೆ ಥರ. ಯಾಕಂದ್ರೆ ಈಗಾಗಲೇ ನಮ್ಮದು ಹೈಕೋರ್ಟಲ್ಲಿ ನಮ್ಮ ವಿಟ್ನೆಸಸ್ ನಡೆದವು. ಆ ವಿಟ್ನೆಸಸ್ಗಳನ್ನು ಸತ್ಯಕ್ಕೆ ಅಡ್ಡಿಪಡಿಸೋದಕ್ಕಾಗಲಿ, ನಮ್ಮ ಕೇಸ್ ಅಲ್ಲಿ ಅಲ್ಲಿ ಕೂಡ ಅಡ್ಡಿ ಮಾಡೋದಕ್ಕಾಗಲಿ ಸತತವಾಗಿ ನಿರಂತರವಾಗಿ ಇದು ಒಂದು ತಿಂಗಳಿಂದ ಕಂಟಿನ್ಯೂ ಸ್ಟಾರ್ಟ್ ಇದೆ. ಒಂದು ತಿಂಗಳಿಂದ ನಿರಂತರವಾಗಿ ಚಲೋ ಐತಿ ಇದು, ಇವತ್ತನೇನಿಲ್ಲ. ಒಂದು ತಿಂಗಳಿಂದ ನಿರಂತರವಾಗಿ ಈ ಥರ ದಿನ ಹರಾಸ್ಮೆಂಟು. ಯಾಕಂದ್ರೆ ನಾ ರಾಜಕೀಯವಾಗಿ ಯಾವ ಜನರನ್ನೂ ಭೇಟಿ ಆಗ್ಬಾರ್ದು. ರಾಜಕೀಯವಾಗಿ ಇವತ್ತು ನಾನು ಯಾವುದೇ ಎಮ್ ಎಲ್ ಎ ಅಂತ ನಾ ಇಲೆಕ್ಟ್ ಆದರೂ ಕೂಡ ಇವತ್ತು ನನ್ನ ಕ್ಷೇತ್ರಕ್ಕೂ ಹೋಗೋಕ್ಕಾಗ್ತಾ ಇಲ್ಲ. ಜೊತೆಗೆ ಇಷ್ಟೆಲ್ಲ ಆದರೂ ಕೂಡ ಅವರ ತ್ರಾಸ ಕೊಡೋದ್ರ ಮಾತ್ರ ನನಗೆ ಇವತ್ತು ಒಬ್ಬ ಮನುಷ್ಯ ಯಾರಿಗಾರಾಗ್ಲಿ, ಕಾಮನ್ ನಾ ಪಾರ್ಟಿ ಯಾವುದೋ ಇರಲಿ, ಒಬ್ಬ ಮನುಷ್ಯಾಗ ಹರಾಸ್ಮೆಂಟು ತ್ರಾಸ ಕೊಡುವಂಥದ್ದು ಕೂಡ ಒಂದು ಲಿಮಿಟೇಷನ್ ಇರಬೇಕು, ಒಂದು ಲಿಮಿಟೇಷನ್ ಇರಬೇಕು. ಜೀವನದಾಗ ನಮ್ಮ ಅಧಿಕಾರ ಐತೆ ಅಂತೇಳಿ ಅಧಿಕಾರನ ಬೈ ಇಂಥದಕ್ಕಾಗಿ ಉಪಯೋಗಿಸ್ಕೊಳ್ಳುವಂಥದ್ದು ಇದು ಭಾಳ ನಿಜವಾಗಿಯೂ ನೋವಾಗುತ್ತೆ. ನಮ್ಮ ದೇಶದಲ್ಲಿ ಈ ಥರ ನಡೆಯುವಂಥದ್ದು ನೋಡಿದಾಗ ಭಾಳ ನೋವಿನ ಸಂಗತಿ ಇದು.
ಸರ್? ನೀವು ಕಾಂಗ್ರೆಸ್ ಪಕ್ಷದ ನಾಯಕರು, ನೀವೊಬ್ಬ ಜನಪ್ರತಿನಿಧಿ.
ಇದು
ಈ ಐಶ್ವರ್ಯಗೌಡ ಕೇಸಿಗೆ ಸಂಬಂಧಪಟ್ಟಾಗ ಅವ್ರ ಜೊತೆಗೆ ಟ್ರಾನ್ಸಾಕ್ಷನ್ ಆಗಿದೆ ಅಂತ ಹೇಳಿ ಒಂದು ಅಲಿಗೇಷನ್ ಸರ್, ಏನ್
ಕಾರ್ ವಿಚಾರ
ಅವರು ಯಾ ನಾವು ಯಾರು ಟ್ರಾನ್ಸಾಕ್ಷನ್ ಅದಾವ ಸಿಕ್ಕ ಸಿಗ್ತಾವಲ್ಲ, ಯಾರು ಟ್ರಾನ್ಸಾಕ್ಷನ್ ಅದಾವ, ಯಾರ ಜೊತೆ ಟ್ರಾನ್ಸಾಕ್ಷನ್ ಐತೆ ಅವ್ರದ್ದು ಸಿಕ್ಕ ಸಿಗ್ತಾವ.
ಹೇಳ್ತೀರಾ ಸರ್? ಎಸ್ ಸರ್,
ಯಾಕಂದ್ರೆ ಸತ್ಯ ಸತ್ಯ ಹೊರಗೆ ಬರಬೇಕು.
ಅವ್ರ ಹಸ್ಬೆಂಡ್ ವೆಹಿಕಲ್ ಒಂದು ಬೆನ್ಸ್ ಕಾರ್ ಅವರ ಹಸ್ಬೆಂಡ್ ಹೆಸರಲ್ಲಿ ವೆಹಿಕಲ್ ಯೂಸ್ ಮಾಡ್ತಾರೆ.
ನೋ ನೋ ಒಂದ್ ಸಲ ಏನಾಗಿತ್ತು, ಅವರು ನಮ್ಮ ಕೊಲ್ಲಾಪುರ ಹೋಗಿದ್ರು. ಅವರು ಕೊಲ್ಲಾಪುರ ಹೋದಂಥ ಟೈಮ್ ಲಕ್ಷ್ಮೀ ಟೆಂಪಲ್ಗೆ ಹೋಗಿನಿ ಅಂತ ಹೇಳಿದ್ರು. ನಾವಿಲ್ಲ, ಅಲ್ಲಿಂದ ಫ್ಲೈಟಿಂದ ಹೊಂಟೇವಿ, ಆ ಕಾರ್ಲಿ ಬಿಟ್ಟು ಹೋಗಿರ್ತೀವಿ, ನೆಕ್ಸ್ಟ್ ವೀಕ್ನಾಗ ಬಂದು ತೊಗೊಂಡು ಹೋಗ್ತೀವಿ ಅನ್ನೋ ಅಂತ ಹೇಳಿದ್ರು. ನಮ್ಮ ಡೇರಿ ಒಳಗೇನ ಬಿಟ್ಟು ಹೋಗಿದ್ರಂತೆ. ನನಗದು ನೆನಪು ಇಲ್ಲ. ಆ ಡೇರಿ ಒಳಗಿತ್ತಂತ ಕಾರ್ ನಮ್ಮ ನಮ್ಮ ಫಾರ್ಮಲ್ಲಿ. ಆ ಕಾರ್ ಇದ್ದಂಥ ಟೈಮಲ್ಲಿ ಆ ಕಾರ್ನ ನೆಕ್ಸ್ಟ್ ನನಗೆ ಆ ಒಂದು ಒಂದು ಒಂದೂವರೆ ತಿಂಗಳ ಇರ್ಬೇಕು ಅಲ್ಲಿದ್ದ ಕಾರ್ ಅದು. ಆಮ್ಯಾಗ ಅದು ಜಸ್ಟ್ ನಂಗೆ ಪೊಲೀಸ್ ಸರ್ ಆ ಕಾರ್ ನಿಮ್ಮ ಹತ್ರ ಐತೆ ಅಂತ ಹೇಳ್ತಾರಲ್ಲ ಅಂತ ನಂಗೆ ಫೋನ್ ಮಾಡಿದ್ರು. ನನಗೆ ಗುರ್ತಿಲ್ಲ ಅಂತ ನಾವು ವಾಪಸ್ ನಮ್ಮ ಡೇರಿ ಮ್ಯಾನೇಜರ್ಗಳ ಫೋನ್, ಸರ್ ಆ ಕಾರಲ್ಲಿ ನಿಂತಿದ್ದು ಅಲ್ಲೇ ಐತೆ ಅಂತಂದ್ರೆ. ಹಂಗಾರೆ ಇಮಿಡಿಯೇಟ್ ತಂದು ಕೊಡ್ರಿಪ್ಪ ಅಂದ್ರೆ ಇದೇನೋ ಅಷ್ಟೊತ್ತು ತಂದು.
ಐಶ್ವರ್ಯಗೌಡ ಜೊತೆ ಯಾವುದೇ ರೀತಿ ಬಿಸ್ನೆಸ್ ಅಥವಾ ಏನಾದರೂ ಮಾಡಿರೋದು ಯಾವುದೂ ಇಲ್ಲ.
No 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 no
sir, ನಿಮ್ಮ ಹತ್ರ ಏನಾದ್ರು ಅಮೌಂಟ್ ಶೇರ್ ಮಾಡಿರೋದು ಅಥವಾ gold ಇದು ಮಾಡಿ ರಾಜಿ ಸಂಧಾನ ಮಾಡಿರೋದು ನೀವೇ ಅಂತಲ್ವ ಸರ್, ಶಿಲ್ಪಾ ಗೌಡಗೋ ಹಾಗೂ?
no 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 ಇಲ್ಲ, ಶಿಲ್ಪಾಗೌಡ ಅಲ್ಲ, ಶಿಲ್ಪಾಗೌಡ ಗುರ್ತಿಲ್ದಂಗೆ ಯಾರಂತೇಳಿ ಇನ್ನೊಬ್ಬರು ಮಂಜುಳಾ ಪಾಟೀಲ್ ಅಂತೇಳಿ, ಮಂಜುಳಾ ಪಾಟೀಲ್ ಅಂತೇಳಿ ಎಲ್ಲ ನಮ್ಮ ಶ ಕೆಲವು ಮಂದಿ ಮಿನಿಸ್ಟರ್ಗಳು ನಂಗೆ ಫೋನ್ ಮಾಡಿದ್ರು.
ಓಕೆ.
ಇಲ್ಲ ಅವ್ರಿಗೆ ವಿನಯ್ ನಿಮ್ಮ ಪರಿಚಯ ಇದ್ರೆ ಸಹಾಯ ಮಾಡು ಅಂತಂದ್ರು.
ವನಿತಾ ವರಾಹಿ ಜ್ಯುವೆಲರ್ಸ್ ಅವ್ರ ಹತ್ರ ತಗೊಂಡಿದ್ದು
ಹಾಂ,
ಅವರೆಲ್ಲ ಪರಿಚಯ ಸರ್?
ರಾಜೀವ್
ಅವರೆಲ್ಲ ಪರಿಚಯ ಸರ್, ಮಂಜುಳಾ ಪಾಟೀಲ್, ವನಿತಾ.
ಮಂಜುಳಾ ಪಾಟೀಲ್, ವನಿತಾ ಐತಾಳಿ ಅವರೆಲ್ಲ ಪರಿಚಯನ
ಇಲ್ಲ, ಇವಾಗ ಪರಿಚಯ ಆಗಿದ್ದು ನನಗೆ ಒಂದು ಜಸ್ಟ್ ಒಂದು ಟೂ ಮಂತ್ಸ್ ಬ್ಯಾಕ್, ಒಂದು ದೀಡ್ ತಿಂಗಳಿಂದ ಕೇಸ್ಗೆ ಸಲ ಆದ ನಂತರ ನನಗೆ ಬೇಡ, ನಾ ಕೇಸು ಬೇಡ ನನಗೆ, ನಾನು ದುಡ್ಡು ಕೊಡಿಸ್ಬಿಡ್ರಿ ಅಂತಂದ್ರೆ ನಾ ಒಂದ್ಸಲ ಕರ್ ಕೇಳ್ತೇವೆ, ನಂಗೆ ಗುರ್ತಿಲ್ಲ ಅಂತ ಹೇಳಿ.
ಓಕೆ ಸರ್,
ಜಸ್ಟ್ ಇದೇ ಒಂದು ತಿಂಗಳಿಂದ ದೀಡ್ ತಿಂಗಳಿಂದ ನಾ ಕರ್ ಕೇಳಿದೆ. ಬಟ್ ಅವ್ರಿಗೆ ಅವ್ರಿಗೆ ಅದೇನೋ ಮಾತುಕತೆ ಸರಿ ಹೋಗ್ಲಿಲ್ಲ, ಮುಗಿದಷ್ಟೇ.
ಸರ್? ಹಿಂದೆ ನಿಮ್ಗೊಂದ್ಸಲ ಏನೋ ಸನ್ಮಾನ ಮಾಡಿದ್ರು, ಬೆಳ್ಳಿ ಗದೆ ಎಲ್ಲ ಕೊಟ್ಟು ಕಿರೀಟ
ಮತ್ತೆ ನೋಟಿಸ್
ಹೌದು ಹೌದು.
ಜಲಮಂಡಲಿಲಿ ಅನ್ಸುತ್ತೆ ಸರ್.
ಬೆಳ್ಳಿಗದಲ್ಲ, ನನ್ನ ಬರ್ಡೇ ಟೈಮಲ್ಲಿ ಏನೋ ಒಂದು ಕೊಟ್ಟೆ, ಬರ್ಡೇ ಟೈಮಲ್ಲಿ ನನಗೆ ಬಂದು ಬಂದು ಸನ್ಮಾನ ಮಾಡಿದ್ದು, ಅದೊಂದು ಫೋಟೋ ಇದೆ. ಇನ್ನೊಂದ್ಸಲ ಅವ್ರು ಏನೋ ಒಂದು ಜಾತ್ರೆ ಮಾಡಿದ್ರು, ಏನೋ ನಮ್ಮ ಜ
ಹಾ,
ಅಣ್ಣಮ್ಮ ದಾಸ್.
ನಮ್ಮ ಜಾತ್ರೆ, ಆ ಜಾತ್ರೆಗೆ ಬರಲೇಬೇಕಂತೇಳಿ ನನಗೆ ಭಯಂಕರ ಕೇಳಿದಾಗ ಆ ಟೈಮಾಗ ಒಂದ್ಸಲ ಒಂದು ಐದು ಮಿನಿಟ್ ಹೋಗಿದ್ವಿ ನಾವು ಅಷ್ಟೇ.
ಅಣ್ಣಮ್ಮ ಜಾತ್ರೆ ಆರ್ ಆರ್. ಓಕೆ
ಇದು ಎರಡು ಸಲ ಭೇಟಿಯಾಗಿದ್ದು
ಸರ್, ಈ ಪರಸ್ಪರ ಒಂದು
ಸರ್, ಐಶ್ವರ್ಯ ಗೌಡ ಬಗ್ಗೆ ನೀವೇನ್ ಹೇಳ್ತೀರಾ ಸರ್ ಫೈನಲ್ ಆಗಿ? ಯಾಕೆ ಅಂತ ಹೇಳಿದ್ರೆ ನಿಮ್ಮ ಹೆಸರು ಕೂಡ ಓಡಾಡ್ತಾ ಇದೆ.
ನೋಡ್ರಿ. ಯಾರೋ ಆಗ್ಲಿ, ಐಶ್ವರ್ಯ ಆಗ್ಲಿ, ಅವ್ರ ಜಾಗದಾಗ ನಾವು ಯಾರೋ ಇರಲಿ, ಬಟ್ ಜನರಿಗೆ ಈ ತರ ಮೋಸ ಮಾಡುವಂಥದ್ದಾಗ್ಲಿ, ಜನರಿಗೆ ಈ ತರ ವಂಚನೆ ಆಗುವಂಥದ್ದಾಗ್ಲಿ, ಇದು ಒಳ್ಳೆ ಸಮಾಜಕ್ಕೆ ಒಳ್ಳೇದಲ್ಲ.
ಅರೆಸ್ಟ್ ಮಾಡಿದ್ದಾರೆ,
ಇಂಥ ಕೆಲಸ ಯಾರು ಮಾಡಿದ್ರು ಕೂಡ ಯಾರು ಸಹಿಸ್ಕೊಳ್ಳಂಗಿಲ್ಲ ಇದನ್ನ.
ಇಡಿ ಅವ್ರು ಏನಾದ್ರು ನೋಟಿಸ್ ಕೊಟ್ಟಿದ್ದಾರೆ ಸರ್ ನಿಮಗೆ ಮತ್ತೆ ವಿಚಾರಣೆಗೆ ಏನಾದ್ರು
ನೋಟಿಸ್ ಏನನ್ನ?
ಇಲ್ಲ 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 ನೋ
ಹಾಜರಾಗ? ಯಾಕಂದ್ರೆ ಇಪ್ಪತ್ನಾಲ್ಕು ಗಂಟೆ ಶೋಧ ಕಾರ್ಯಾಚರಣೆ ಅಂತ
ಮಾಡ್ಯಾರ. ಬಟ್ ನನ್ನ ಮನ್ಯಾಗ ಏನೂ ಸಿಕ್ಕಿಲ್ಲ ನನ್ನಿಂದ, ಏನೋ ಅವ್ರ ಕಡೆ ಅವ್ರಿಗೆ ಯಾವ ಅಂಥವು ದಾಖಲಾತಿಗಳು ಏನಿಲ್ಲ.
Okay sir,
ಹಾಗಾಗಿ ಅವ್ರದ್ದು ಅವ್ರ ಡ್ಯೂಟಿ ಅವ್ರು ಮಾಡ್ಯಾರ, ಮಾಡಿ ಹೋಗ್ಯಾರ.
thank you
Sir, Vinay Kulkarni ಅವ್ರಿಗೆ ರಾಜಕೀಯವಾಗಿ ತೊಂದರೆ ಕೊಡಬೇಕು ಅನ್ನೋ ಉದ್ದೇಶದಿಂದಲೇ ಆಗಿರುವಂಥದ್ದು
Thank you.
ಇಡಿ
Two hundred percent. ನೀನು ಅಲ್ರಿ, ನಿಮ್ಗಾರ ಕಣ್ಣಿಗೆ ಕಾಣ್ತಿಲ್ಲ ಎಲ್ಲರಿಗೂ. ಯಾಕಂದ್ರೆ ಇದನ್ನ ನೋಡಿದಾಗ ಇವತ್ತು ಇಡೀ ರಾಜ್ಯ ಮಾತಾಡುತ್ತೆ, ಒಬ್ಬ ಮನುಷ್ಯಾಗ ಎಷ್ಟರ ತ್ರಾಸ ಕೊಡ್ತಿರ್ಬೋದಂತ. ಬಟ್ ಟಾಲರೇಟ್ ಮಾಡ್ಕೊಳಕ್ಕೂ ನನಗೂ ಒಂದು ಲಿಮಿಟೇಷನ್ ಬೇಕಲ್ಲ, ನನಗೊಂದು ಲಿಮಿಟೇಷನ್ ಬೇಕಲ್ಲ.
of course sir.
ಇಷ್ಟೊಂದು ಅನ್ಯಾಯ ನಡೆಯುವಂಥದ್ದು ನೋಡಿದಾಗ ನಿಜವಾಗಿಯೂ ಬಹಳ ಈ ರೀತಿ ರಾಜಕಾರಣದಲ್ಲಿ ಯಾವುದೋ ಪಾರ್ಟಿಯವ್ರಿಗಾಗ್ಲಿ ಈ ರೀತಿ ಆಗುವಂಥದ್ದು ಒಳ್ಳೇದಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಸರ್.
ಸರ್. ಕಳೆದ ಬಾರಿ ವಿಧಾನಸಭಾ ಕ್ಷೇತ್ರದಲ್ಲಿ ಎಲೆಕ್ಷನ್ ಟೈಮಲ್ಲಿ ಕಾನ್ಸ್ಟಿಟ್ಯೂನ್ಸಿಗೆ ಹೋಗ್ದಿರೋನೇ ಜನ ನಿಮ್ಮನ್ನ ಆರಿಸಿದ್ರು, ಅದೇ ಎಲ್ಲ ಒಂದ್ ಕಡೆ ಟಾರ್ಗೆಟ್ ಆಗೋ ಕಾರಣನ ಅಂತ
ಹೌದು ಸರ್, ಅದು ಒಂದು ಎರಡು ಟಾರ್ಗೆಟ್ ಮಾಡಕ್ ಅವ್ರು ನಮ್ಮನ್ನ ಒಂದ್ ಯಾವ್ದಕ್ಕೂ ಸೈನ್ ಸಣ್ಣ ಎನ್ನುವುದಿಲ್ಲ. ಆಮ್ಯಾಗ ಅವ್ರಿಗೆ ನನ್ನ ನೋಡಿದ್ರೆ ಅದು ಎಷ್ಟು ಭಯ ಆಯ್ತೋ ಗುರ್ತಿಲ್ಲ. ಆ ಊರಿಗೆ ಬರ್ದಾಗ ನೋಡ್ಕೊಂತಾರ, ನನ್ನ ಜನರು ನನ್ನ ಬೆಟ್ಟಾಗದಾಗ ನೋಡ್ಕೊಂತಾರ. ಇವೆಲ್ಲ ನೋಡಿದಾಗ ಅಧಿಕಾರಿಗಳು ನನ್ನ ಬೆಟ್ಟ ಆಗ್ಬಾರ್ದು. ದರ್ವೊಂದಕ್ಕೂ ಟಾರ್ಗೆಟ್, ದರ್ವೊಂದಕ್ಕೂ ಟಾರ್ಗೆಟ್. ಆಮ್ಯಾಗ ಏನೇನೋ ಕೇಸ್ ಹಾಕಕ್ಕೆ ಎಲ್ಲೋ ಪ್ಲಾನ್ ಮಾಡ್ತಿರ್ತಾರ. ಎಲ್ಲ ಇವ್ರದ ಪ್ಲಾನ್ ಅಷ್ಟು, ಬೇರೆ ಯಾರ್ದಲ್ಲ
ಸರ್. ವಿನಯ್ ಕುಲಕರ್ಣಿ ಈ ಮಟ್ಟಕ್ಕೆ ಟಾರ್ಗೆಟ್ ಆಗಕ್ಕೆ ಏನ್ ಕಾರಣ, ಯಾರು ಇದ್ದಾರೆ ಹಿಂದೆ ಅಂತ?
ಸರ್. ಯಾರು ಬಹಳ ಪವರ್ಫುಲ್ ಇರ್ತಾರ ಅವ್ರಿಗೆ ಜಾಸ್ತಿ ಎನ್ಮಿಗಳು ಇರೋರು.
ಯಾರಿರ್ಬೋದು ಸರ್ ನಿಮ್ಮ ಪ್ರಕಾರ ಪವರ್ಫುಲ್ ಅಂದ್ರೆ ಯಾರು?
ಅಲ್ಲ, ಯಾರೇ ಇರಲಿ ಪವರ್ಫುಲ್ ಯಾರು ಕಾಮನ್. ನಾವೆಲ್ಲ ನಮ್ಮ ಜನ ಜನ ನಮ್ಮಿಂದ ಜಾಸ್ತಿ ಇರ್ತಾರ, ಜನರ ಸ್ಟ್ರೆಂತ್ ನಮ್ಮಿಂದ ಜಾಸ್ತಿ ಇರ್ತಾರೆ ಅಂತದ್ ನೋಡಿದಾಗ ಸಹಜವಾಗಿ ಇಂಥವ್ರ ಷಡ್ಯಂತ್ರ ಮಾಡೋರು ರಗಡ್ ಮಂದಿ ಇದ್ದೇ ಇರ್ತಾರೆ.
ಸರ್, ಮುಂದಿನ ದಿನಗಳಲ್ಲಿ ಇದನ್ನು ಈ ರೀತಿ ಆಸ್ ಎ ಜನಪ್ರತಿನಿಧಿ ನಿಮ್ಗೆ ಈ ರೀತಿಯ ಟಾರ್ಚರ್ ಆಗ್ತಿದೆ ಅವರಿಂದ ಅಂತೆಲ್ಲ ಏನು ಪ್ರಶ್ನೆ ಮಾಡ್ಬೋದು ಸರ್? ಕಾನೂನು ಪ್ರಕಾರ ಆಕ್ಚುಲಿ ನೀವೇನಾದ್ರು ಪ್ರಶ್ನೆ ಮಾಡುವಂಥ ಅವಕಾಶ ಇದೆ, ಪ್ರಾವಿಷನ್ಸ್ ಇದೆಯಾ?
ಕಾನೂನು ಪ್ರಕಾರ ಮಾಡಿದ್ರು
ಆ ಥರದ್ದು ಏನಾದ್ರು ಮುಂದುವರಿತೀರಾ?
ಅವಕಾಶ ಇದೆಯಲ್ಲ ಸರ್, ಪ್ರಾವಿಷನ್ಸ್ ಇದೆಯಲ್ಲ.
ಯಾವ ಪ್ರಯೋಜನ ಇಲ್ಲ, ಏನಿಲ್ಲ. ಅವ್ರ ಕಾಲಿಗೆ ಬಿದ್ದು ಅವ್ರು ಕೂಡ ಹೋಗ್ಬೇಕು ವರ್ಷ ಏನು ಅದೊಂದು ಬಾಕಿ ಉಳ್ದೈತೀನಿ, ಅದ್ ಬಿಟ್ರೆ ಬೇರೆ ಏನಿಲ್ಲ.
ಸರಿ sir.
Thank you sir, thank you very much.
Thank you.